ನಾಗವೀನಾಡು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ನಾರಾಯಣಪುರ ಗ್ರಾಮದಲ್ಲಿ ಒಬ್ಬ ನಕಲಿ ವೈದ್ಯ ಡೋಂಗಿ ಬಾಬಾ ಜೂನಿಯರ್ ಅಸ್ಲಾಂ ಬಾಬಾ ಈ ವ್ಯಕ್ತಿ ಅಂಧವಿಶ್ವಾಸವನ್ನ ಹೆಚ್ಚಿಸ್ತಾ ಇದ್ದಾರೆ.
ನಾನು ಅನ್ನಪೂರ್ಣ. ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ನಾರಾಯಣಪುರ ಗ್ರಾಮದಲ್ಲಿ ಒಬ್ಬ ನಕಲಿ ಡೋಂಗಿ ಬಾಬಾ ಜೂನಿಯರ್ ಅಸ್ಲಂ ಬಾಬಾ ಈ ವ್ಯಕ್ತಿ ಅಂಧವಿಶ್ವಾಸವನ್ನ ಹೆಚ್ಚಿಸುತ್ತಿದ್ದಾರೆ.
ಮಕ್ಕಳು ಕೊಡ್ತಾ ಇದ್ದೀನಿ, ಮಕ್ಕಳಾಗದೇ ಇರುವವರಿಗೆ ನಾನು ಔಷಧಿಯನ್ನ ಕೊಡ್ತೀನಿ. ಡಾಕ್ಟರ್ ಹತ್ರ ಹೋಗಿದ್ರು 20 ವರ್ಷ ಆದರೂ ಮಕ್ಕಳಾಗಿಲ್ಲ.
ಇಂಥವರ ವಿರುದ್ಧ ಪ್ರಕರಣ ದಾಖಲಿಸಿಕೊಳ್ಳಬೇಕು ಎಂದು ಜೇವರ್ಗಿಯ ಆಂದೋಲ ಶ್ರೀ ಕಿಡಿಕಾರಿದರು.
ನನ್ನ ಹತ್ರ ಬಂದ ತಕ್ಷಣ ಇವರಿಗೆ ಮಕ್ಕಳಾಗಿದ್ದಾವೆ ಅಂತ ಅದ್ಭುತ ಶಕ್ತಿ ಎಲ್ಲಿದೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ವೈದ್ಯಕೀಯ ಕ್ಷೇತ್ರಕ್ಕೆ ಸವಾಲು ಹಾಕುವಂತಹ ರಶೀದ್ ಆ್ಯಂಡ್ ಗ್ಯಾಂಗ್ ಇದು ವ್ಯವಸ್ಥಿತವಾಗಿ ಎಲ್ಲ ಜನರನ್ನ ಮರಳು ಮಾಡುವಂತಹ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ.
ಮಕ್ಕಳಾಗದವರು ನನ್ನ ಬಳಿ ಬಂದು ಆಶೀರ್ವಾದ ಪಡೆದು ನನ್ನಿಂದ ಚಿಕಿತ್ಸೆ ಪಡೆದು ಮಕ್ಕಳ ಭಾಗ್ಯ ಪಡೆದಿದ್ದಾರೆ ಎಂದು ಆರೋಗ್ಯ ಇಲಾಖೆಗೆ ವಿಜ್ಞಾನಕ್ಕೆ ಸವಾಲು ಎಸಗುವಂತಹ ಎಲ್ಲ ಜನರನ್ನು ಮರಳು ಮಾಡಿ ರಸೀದ್ ಮುತ್ಯ ಮತ್ತು ಅವರ ಸಹಚರರ ಮೋಸ ಮಾಡುತ್ತಿದ್ದಾರೆ.
ನನ್ನ ಹತ್ರ ಬಂದ ತಕ್ಷಣ ಅಮ್ಮ ಅಂತ ಕಲ್ತಳು, ಅಪ್ಪ ಅಂತ ಕಲ್ತಳು, ಅರೆ ಅವ್ರಿಗೆ ಹುಟ್ಟಿದ ಮಗುವಿಗೆ ನನ್ನ ಹೆಸರು ಇಟ್ಟಿದ್ದಾರೆ ಅಂತ ಹೇಳಿ ಇಂತಹ ಮಾತುಗಳನ್ನ ಆಡುವುದರ ಮುಖಾಂತರ ಇಲ್ಲಿಯ ಶರಣ ಸಂಸ್ಕೃತಿ ಪರಂಪರೆಗೆ ಧಕ್ಕೆ ತರ್ತಾ ಇದ್ದಾರೆ.
ಇಂಥವರ ವಿರುದ್ಧ ಸರ್ಕಾರ ಕಾನೂನು ಪ್ರಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಮೌಢ್ಯ ನಿಷೇಧ ಕಾಯ್ದೆ ಜಾರಿ ಈ ರಾಜ್ಯದಲ್ಲಿ ಇದ್ರೂ ಕೂಡ ಪೊಲೀಸ್ ಇಲಾಖೆ ಯಾವುದೇ ಕ್ರಮ.
ವರದಿ ಅನಂತ್ನಾಗ್ ದೇಶಪಾಂಡೆ.
ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ನಾರಾಯಣಪುರ ಗ್ರಾಮದಲ್ಲಿ ಒಬ್ಬ ನಕಲಿ ವೈದ್ಯ ಡೋಂಗಿ ಬಾಬಾ ಜೂನಿಯರ್ ಅಸ್ಲಾಂ ಬಾಬಾ ಈ ವ್ಯಕ್ತಿ ಅಂಧವಿಶ್ವಾಸವನ್ನ ಹೆಚ್ಚಿಸ್ತಾ ಇದ್ದಾರೆ. ಮಕ್ಕಳು ಕೊಡ್ತಾ ಇದ್ದೀನಿ, ಮಕ್ಕಳಾಗದೇ ಇರುವವರಿಗೆ ನಾನು ಔಷಧಿಯನ್ನು ಕೊಡ್ತೀನಿ. ಡಾಕ್ಟರ್ ಹತ್ರ ಹೋಗಿದ್ರು 20 ವರ್ಷ ಆದರೂ ಮಕ್ಕಳಾಗಿಲ್ಲ. ನನ್ನ ಹತ್ರ ಬಂದ ತಕ್ಷಣ ಇವರಿಗೆ ಮಕ್ಕಳಾಗಿದ್ದಾವೆ ಅಂತ ಅದ್ಭುತ ಶಕ್ತಿ ಎಲ್ಲಿದೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ವೈದ್ಯಕೀಯ ಕ್ಷೇತ್ರಕ್ಕೆ ಸವಾಲು ಹಾಕುವಂತಹ ರಶೀದ್ ಆ್ಯಂಡ್ ಗ್ಯಾಂಗ್ ಇದು ವ್ಯವಸ್ಥಿತವಾಗಿ ಎಲ್ಲ ಜನರನ್ನ ಮರಳು ಮಾಡುವಂತಹ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ನನ್ನ ಹತ್ರ ಬಂದ ತಕ್ಷಣ ಅಮ್ಮ ಅಂತ ಕಲ್ತಳು, ಅಪ್ಪ ಅಂತ ಕಲ್ತಳು, ಅರೆ ಅವ್ರಿಗೆ ಹುಟ್ಟಿದ ಮಗುವಿಗೆ ನನ್ನ ಹೆಸರು ಇಟ್ಟಿದ್ದಾರೆ ಅಂತ ಹೇಳಿ ಇಂತಹ ಮಾತುಗಳನ್ನ ಆಡುವುದರ ಮುಖಾಂತರ ಇಲ್ಲಿಯ ಶರಣ ಸಂಸ್ಕೃತಿ ಪರಂಪರೆಗೆ ಧಕ್ಕೆ ತರ್ತಾ ಇದ್ದಾರೆ. ಮೌಢ್ಯ ನಿಷೇಧ ಕಾಯ್ದೆ ಜಾರಿ ಈ ರಾಜ್ಯದಲ್ಲಿ ಇದ್ರೂ ಕೂಡ ಪೊಲೀಸ್ ಇಲಾಖೆ ಯಾವುದೇ ಕ್ರಮ ಕೈಗೊಳ್ಳಿಲ್ಲ. ನೆಲೋಗಿಯ PSI ಈ ಅಕ್ರಮ ದಂಧೆಗೆ, ಮೌಢ್ಯವನ್ನ ಪಸರಿಸುವ ಈ ಚಟುವಟಿಕೆಗೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ದರ ಪರಿಣಾಮ ನಾರಾಯಣಪುರ ಗ್ರಾಮ ಇವತ್ತು ಅಶಾಂತಿಗೆ ಕಾರಣ ಆಗಿದೆ. ಅದನ್ನು ತಡಿಬೇಕು ಅಂತ ಮಣಿಕಂಠ ರಾಠೋಡ್ ಹೋರಾಟ ಮಾಡಿದರೆ ಒಳಗಡೆ ಯಾಕೆ ಬಿಟ್ರಪ್ಪ, ಮಣಿಕಂಠ ರಾಠೋಡ್ ಬಂದ್ರೆ ಗಲಾಟೆ ಆಗುತ್ತೆ ಅಂತ ಗೊತ್ತಿದ್ದಂತಹ ಜಿಲ್ಲಾಡಳಿತ ನಿಷೇಧ ಹೇರಬೇಕಾಗಿತ್ತು. ನಿಷೇಧ ಇರಲಿಲ್ಲ. ಯಾಕೆ ಅಂತ ಕೇಳಿದ್ರೆ ಮಣಿಕಂಠ ರಾಠೋಡ್ ಹೊರಗಡೆ ಹೋಗ್ಲಿ, ಗಲಾಟೆ ಆಗಲಿ, ಆ ಗಲಾಟೆಯನ್ನು ಇವನು ಹಣೆಗೆ ಕಟ್ಟಿ ಇವನು ಜೈಲಿಗೆ ಕಳಿಸ್ಬೇಕು ಅಂತ ಫ್ರೀ ಪ್ಲ್ಯಾನ್ ಮಾಡಿಬಿಟ್ಟು ಇವತ್ತು ಅಲ್ಲಿ ಗಲಾಟೆ ಮಾಡಿಸಿದವರು ಈ ಕಾಂಗ್ರೆಸ್ ಸರ್ಕಾರದವರೇ, ಜೈಲಿಗೆ ಕಳಿಸಿದವರು ಕಾಂಗ್ರೆಸ್ ಸರ್ಕಾರದವರೇ. ಈ ರಶೀದ್ ಎರಡನೇ ಅಸ್ಲಾಂ ಬಾಬಾ ಆಗಬಾರ್ದು. ವೈದ್ಯಕೀಯ ಲೋಕಕ್ಕೆ ಸರ್ಕಾರಕ್ಕೆ ಸವಾಲು ಹಾಕಿದಂಥ ವ್ಯಕ್ತಿ ನಾರಾಯಣಪುರ ಗ್ರಾಮವನ್ನು ತೊಲಗಬೇಕು, ಅವನ ಮೇಲೆ ಕೇಸ್ ಹಾಕಬೇಕು, ಒಳಗಡೆ ಹಾಕಬೇಕು ಅನ್ನುವಂಥದ್ದು ನಮ್ಮ ಶಿವಸೇನಾ ಪಕ್ಷದ ಆಗ್ರಹ ಇದೆ. ಒಂದು ವೇಳೆ ಸರ್ಕಾರ ನಿರ್ಲಕ್ಷ್ಯ ವಹಿಸಿದರೆ ಉಗ್ರವಾದ ಹೋರಾಟವನ್ನು ಮುಂದೆ ನಾವು ಕೈಗೆತ್ಕೊಳ್ಬೇಕಾಗತ್ತೆ ಅನ್ನುವಂಥ ವಿಚಾರ ತಿಳಿಸ್ತಾ ಇದ್ದೀನಿ. ಈ ರಶೀದ್ಗೆ ಅಜಯ್ ಸಿಂಗ್ ಶಾಸಕರ ಬೆಂಬಲ ಇದೆ. ಅಲ್ಲಿಯ ಸರ್ಕಲ್ ಇನ್ಸ್ಪೆಕ್ಟರ್, ಅಲ್ಲಿಯ ತಹಸೀಲ್ದಾರ್ ಇವರು ಈ ವ್ಯಕ್ತಿಯ ಮೇಲೆ ಆಕ್ಷನ್ ಆಗದ ಹಾಗೆ ನೋಡ್ಕೊಳ್ತಾ ಇರುವುದು ಅತ್ಯಂತ ಖಂಡನೀಯ. ಅಂಧವಿಶ್ವಾಸವನ್ನು ಹೆಚ್ಚಿಗೆ ಮಾಡಲಿಕ್ಕೆ ಸಪೋರ್ಟ್ ಮಾಡ್ತಾ ಇರುವುದೇ ಅಲ್ಲಿಯ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ.